ಉಜಿರೆಯ ಶ್ರೀ dharmasthala ಮಂಜುನಾಥೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಸಂಭ್ರಮ ಮನೆ ಮಾಡ್ತಾ ಇರುವಂತದ್ದು. ಇದೇ ಹತ್ತೊಂಬತ್ತು ಇಪ್ಪತ್ತಕ್ಕೆ ಬೇರೆ ಬೇರೆ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿರುವಂತದ್ದು. ಇದಕ್ಕೆ ಈಗ ಮಾತಾಡಕ್ಕೆ ನಮ್ ಜೊತೆ ಈ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶರತ್ಕೃಷ್ಣ ಪಡ್ಬೆಟ್ಟಾಯ ಸರ್ ಇದ್ದಾರೆ. ಸರ್ ನಮಸ್ತೆ. ಇದೀಗ ನಮ್ಮ ಉಜಿರೆಯ ಹ- ಹಳೆಯ ಸ್ಕೂಲ್ ಇದು ನೂರು ವರ್ಷ ಆಗಿರುವಂತದ್ದು, ಎಲ್ಲರೂ ಕೂಡ ಬಹಳ ಸಂಭ್ರಮ. ಸೊ ಈ ಪ್ರಯುಕ್ತ ನಾಡಿದ್ದು ಹತ್ತೊಂಬತ್ತು ಇಪ್ಪತ್ತಕ್ಕೆ ಕಾರ್ಯಕ್ರಮ ಇರುವಂತದ್ದು. ಸೊ ಯಾವ ತರ ಇರುತ್ತೆ ಕಾರ್ಯಕ್ರಮದ ರೂಪುರೇಷೆ?
ಆ, ನಮಸ್ಕಾರ. ಆ, ಇದು ನೀವು ಹೇಳಿದ ಹಾಗೆ ಉಜಿರೆಯ ಪ್ರಥಮ ಶಿಕ್ಷಣ ಸಂಸ್ಥೆ ಶ್ರೀ ಜನಾರ್ದನ ಶಾಲೆ ಅನ್ನುವಂತಹ ಒಂದು ಹೆಸರಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರಂಭವಾದಂತಹ ಸಂಸ್ಥೆ. ನಮ್ಮ ಕುಟುಂಬದ ಹಿರಿಯರಾದಂತಹ ಶ್ರೀ ಕೃಷ್ಣ ಪಡುವೆಟ್ನಾಯರು ಆರಂಭಿಸಿದಂತಹ ಈ ಸಂಸ್ಥೆ ಇವತ್ತು ಶತಮಾನೋತ್ಸವ ವರ್ಷವನ್ನು ಆಚರಿಸ್ತಾ ಇದೆ. ಆ, ನಾವು ಈ ಇಡೀ ವರ್ಷವನ್ನು ಒಂದು ರೀತಿಯಲ್ಲಿ ನಾವು ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಪ್ರತಿ ತಿಂಗಳು ಸರಣಿ ಕಾರ್ಯಕ್ರಮಗಳನ್ನು ಮಾಡಿ ಆ, ಸಮಾಜಕ್ಕೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಕಾರ್ಯಕ್ರಮಗಳನ್ನು ನಾವು ಸತತವಾಗಿ ಸರಣಿಯ ರೂಪದಲ್ಲಿ ಮಾಡ್ತಾ ಇದ್ದೇವೆ. ಸಮಾರೋಪವಾಗಿ ನಾಡಿದ್ದು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ಆ, ಕಾರ್ಯಕ್ರಮಗಳು ನಡೀತಾ ಇದೆ. ಹತ್ತೊಂಬತ್ತನೇ ತಾರೀಕಿನಂದು ನಾವು ಈ ಏನು ಶಾಲಾ ಶತಮಾನೋತ್ಸವದ ಸಮಾರೋಪ ಕಾರ್ಯಕ್ರಮ ಇದೆ, ಅದು ಉದ್ಘಾಟನೆ ಆಗ್ತದೆ. ಮಾನ್ಯ ಹರ್ಷೇಂದ್ರ ಕುಮಾರ್ ಇವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಆಮೇಲೆ ಇಪ್ಪತ್ತನೇ ತಾರೀಕಿನಂದು ಆ, ಶ್ರೀ dharmasthala ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು, ಆ, ಪ್ರಾತಸ್ಮರಣೀಯರು ಆದಂತಹ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ಆ, ಅಧ್ಯಕ್ಷತೆಯಲ್ಲಿ ಆ, ನಮ್ಮ ಶ್ರೀ ನಮ್ಮ ಸ್ಪೀಕರ್ ಆದಂತಹ ಶ್ರೀ ಖಾದರ್, ಆ, ಉಸ್ತುವಾರಿ ಸಚಿವರಾದಂತಹ ಶ್ರೀ dineshgundurao, ಆಮೇಲೆ ಶಿಕ್ಷಣ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪ ಇವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ.
ಓಕೆ, ಸೊ ಇನ್ನು ಈ ಒಂದು ಶಾಲೆ ಬೆಳೆದು ಬಂದ ರೀತಿ ಹೇಗಿತ್ತು, ಯಾವ ಯಾವ ಹಂತವಾಗಿ ಬೆಳೆದು ಬಂತು, ಆವಾಗಿನ ಆ ಸ್ಕೂಲಲ್ಲಿ ಈಗಿನ ಅಭಿವೃದ್ಧಿ ಯಾವ ತರ ಆಗಿದೆ ಅನ್ನುವಂಥದ್ದು?
ನೋಡಿ, ನಾನು ಈಗಾಗಲೇ ಹೇಳಿದ ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರಂಭವಾದಂತಹ ಶ- ಶಾಲೆ, ಅಂದರೆ ಅಧಿಕೃತವಾಗಿ ಆರಂಭವಾದಂತಹ ಶಾಲೆ, ಆ, ಈ ಒಂದು ಹತ್ತು ಹದಿನೈದು ವರ್ಷ ಅದರ ಅದರಿಂದ ಹಿಂದೆ ನಮ್ಮ ಮನೆಯಲ್ಲಿ, ಪಡುವೆಟ್ಟು ಮನೆಯಲ್ಲಿ ಶಾಲೆಗಳು ನಡೀತಾ ಇರುವಂಥದ್ದು ನಾವು ಹಿರಿಯರು ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಅದಕ್ಕೊಂದು ಒಂದು ಸ್ವರೂಪ ಕೊಟ್ಟದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಹಾಗೆ ಆ, ಈ ಶಾಲೆ ಈ ನೂರು ವರ್ಷಗಳಲ್ಲಿ ಆ, ಹೆಚ್ಚು ಕಮ್ಮಿ ಒಂದು ಎರಡು ಮೂರು ತಲೆಮಾರುಗಳ ಏನು ಉಜಿರೆಯ ನಾಗರಿಕರಿದ್ದಾರೆ, ಅವರಿಗೆ ಒಂದು ವಿಶೇಷವಾದ ಒಂದು ಸಂಬಂಧವನ್ನು ಇಟ್ಟುಕೊಂಡಂತಹ ಈ ಶಾಲೆ ಇವತ್ತು ನೂರು ವರ್ಷದ ಸಂಭ್ರಮದ ಈ ಕ್ಷಣದಲ್ಲಿ ಎಲ್ಲರೂ ಬಹಳ ಅಭಿಮಾನದಿಂದ, ಹೆಮ್ಮೆಯಿಂದ ಇದನ್ನು ಹೇಳ್ಕೊಳ್ತಾರೆ. ನಮ್ಮ ಶಾಲೆ ಅನ್ನುವಂಥದ್ದು ಅಭಿಮಾನದಿಂದ ಈ ಕಾರ್ಯಕ್ರಮಗಳಲ್ಲೆಲ್ಲರಲ್ಲಿ ಭಾಗವಹಿಸ್ತಾ ಇರುವಂಥದ್ದು ನಮಗೆಲ್ಲ ಸಂತೋಷ ತರುವಂಥ ವಿಚಾರ.
ಓಕೆ.
ಇನ್ನು ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಆಗಿರುವಂತಹ ಸತೀಶ್ ಚಂದ್ರ ಸರ್ ಇದ್ದಾರೆ. ಸರ್, ಎಸ್ ಡಿ ಎಂನ ನೂರು ವರ್ಷದ ಶಾಲೆ ಇದು. ಇಲ್ಲಿ ಬರೋದೇ ಒಂಥರ ಏನೋ ಒಂಥರ ಮೈ ಪುಳಕಾಗುತ್ತೆ, ಹಳೆಯ ಶಾಲೆ, ಅದರ ಕೆಲವೊಂದು ಕಲ್ಚರ್ ಎಲ್ಲ ಹಾಗೆ ಇರುವಂಥದ್ದು. ಸೊ ಮಕ್ಕಳ ಸಂಖ್ಯೆ ಕೂಡ ಅಷ್ಟೇ ಮಟ್ಟಿಗೆ ಇದೆ ಇಲ್ಲಿ. ಸೊ ಈ ಎಲ್ಲ ಬೆಳವಣಿಗೆ ಬಗ್ಗೆ, ಈ ಶಾಲೆ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಉಜಿರೆಯ ಶ್ರೀ dharmasthala ಮಂಜುನಾಥೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಈಗಾಗಲೇ ಹೇಳಿದಾಗೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾತಸ್ಮರಣೀಯರಾದ ಶ್ರೀಯುತ ಕೃಷ್ಣ ಪಡ್ವೆಟ್ನಾಯರವರ ಒಂದು ಕನಸಿನ ಕೂಸಾಗಿ ಇದು ಇಲ್ಲಿ ಆರಂಭ ಆಯಿತು. ಹಾಗೆ ಇವತ್ತಿಗೂ ಇದು ಹೆಚ್ಚು ಪ್ರಚಲಿತ ಇರುವುದು ಜನಾರ್ದನ ಶಾಲೆ ಅಂತೇಳಿ, ಉಜಿರೆಯ ಜನಾರ್ದನ ಸ್ವಾಮಿ ದೇವರ ಹೆಸರಿನಲ್ಲಿ ಆರಂಭವಾದಂಥ ಒಂದು ಶಿಕ್ಷಣ ಸಂಸ್ಥೆ. ಬಹಳ ಒಂದು ಒಳ್ಳೆಯ ಉದ್ದೇಶದಿಂದ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣದಿಂದ ವಂಚಿತರಾದ ಮಕ್ಕಳಿಗೆ ಒಂದು ಅವಕಾಶ ಒದಗಿಸುವಂಥ ಹಿನ್ನೆಲೆಯಲ್ಲಿ ಆರಂಭವಾದಂತಹ ಒಂದು ಸಂಸ್ಥೆ. ಬಹುಶಃ ಉಜಿರೆ ಇವತ್ತು ವಿದ್ಯಾಕ್ಷೇತ್ರವಾಗಿ ಬೆಳೆದಿದೆ, ಕೇವಲ ದೇಶ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಆದರೆ ಇದು ಆ ಉಜಿರೆಯ ವಿದ್ಯಾ ಒಂದು ದೊಡ್ಡ ಕೇಂದ್ರ, ಅದರ ಪ್ರಪ್ರಥಮವಾದಂಥ ಒಂದು ಶಿಕ್ಷಣ ಸಂಸ್ಥೆ ಇದು. ಇದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಂದಿನ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳಾದಂತಹ ರತ್ನವರ್ಮ ಹೆಗ್ಗಡೆಯವರ ಒಂದು ನೇತೃತ್ವದಲ್ಲಿ ಇದು dharmasthala ಸಂಸ್ಥೆಗಳಿಗೆ ಹಸ್ತಾಂತರ ಆಯಿತು. ಆನಂತರ ಕೂಡ ಇದು ಅನೇಕ ಅಭಿವೃದ್ಧಿಯನ್ನು ಹೊಂದಿಕೊಂಡು ಇವತ್ತಿನ ಮೂಲಭೂತ ಸೌಕರ್ಯಗಳೇನಿದೆ, ಆಧುನಿಕ ಜಗತ್ತಿನ ಏನೆಲ್ಲ ನಿರೀಕ್ಷೆಗಳಿದ್ದಾವೆ ಅದಕ್ಕೆ ಪೂರಕವಾಗುವಂತೆಲ್ಲ ವ್ಯವಸ್ಥೆಗಳು, ಅದು ಕೊಠಡಿಗಳಿರ್ಬೋದು, ಆನಂತರ ಲೈಬ್ರರಿ ಇರ್ಬೋದು, ಒಳ್ಳೆಯ ಶಿಕ್ಷಕ ವರ್ಗ ಇರ್ಬೋದು, ಈ ರೀತಿ ಎಲ್ಲ ಮೂಲಭೂತ ಸೌಕರ್ಯ ಇರ್ಬೋದು, ಮಾನವ ಸಂಪನ್ಮೂಲ ಇರ್ಬೋದು, ಇದೆಲ್ಲವನ್ನು ಶ್ರೀ ಕ್ಷೇತ್ರದಿಂದ ಇಲ್ಲಿ ಅತ್ಯುತ್ತಮವಾಗಿ ಒದಗಿಸಿಕೊಡಲಾಗ್ತದೆ. ಆ ಕಾರಣಕ್ಕಾಗಿ ಇವತ್ತು ಕನ್ನಡ ಮಾಧ್ಯಮ ಶಾಲೆಗಳಿಗೆ ಬಹಳ ಒಂದು ದೊಡ್ಡ ಸಮಸ್ಯೆ ಏನಂತೇಳಿದರೆ ವಿದ್ಯಾರ್ಥಿಗಳ ಸಂಖ್ಯೆ. ಎಲ್ಲ ಕಡೆ ಕೈ ಬೆರಳೆಣಿಕೆಯ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಆದರೆ ಇದಕ್ಕೆ ಒಂದು ಭಿನ್ನವಾಗಿ ಈ ಶಾಲೆಯಲ್ಲಿ ಇವತ್ತು ಕೂಡ ಸುಮಾರು ನಾಲ್ಕು ನೂರು ಹೆಚ್ಚು ಕಡಿಮೆ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಇದು ಒಂದು ಇಲ್ಲಿಯ ಈ ಸಂಸ್ಥೆಯ ಹೆಚ್ಚುಗಾರಿಕೆ. ಇದಕ್ಕೆ ಕಾರಣ ಇಷ್ಟೇ, ಇಲ್ಲಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಗುಣಮಟ್ಟದ ಶಿಕ್ಷಣ ಇಲ್ಲಿ ಕೊಡಲಾಗ್ತದೆ. ಆ ಕಾರಣಕ್ಕೆ ಇವತ್ತಿಗೂ ಕೂಡ ಈ ಶಾಲೆ ಬಹಳ ಹೆಸರುವಾಸಿಯಾಗಿದೆ. ಮತ್ತು ಎರಡನೇದಾಗಿ ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಮುಖ್ಯವಾಗಿ ಈ ಪರಿಸರದೆಲ್ಲ ಈಗಾಗಲೇ ಹೇಳಿದಾಗೆ ಎರಡು ಮೂರು ತಲೆಮಾರಿನ ಏನು ವಿದ್ಯಾರ್ಥಿಗಳಿದ್ದಾರೆ, ಉಜಿರೆಯ ನಾಗರಿಕರಿದ್ದಾರೆ, ಎಲ್ಲರೂ ಇಲ್ಲಿಯ ಹಿರಿಯ ವಿದ್ಯಾರ್ಥಿಗಳೇ. ಮತ್ತು ಕೇವಲ ಉಜಿರೆಯಲ್ಲಿ ಅಲ್ಲ, ಅವರು ರಾಜ್ಯದ ಬೇರೆ ಬೇರೆ ಕಡೆ, ರಾಷ್ಟ್ರದ ಬೇರೆ ಬೇರೆ ಕಡೆ ಇವತ್ತು ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. K A S, I A S ಅಧಿಕಾರಿಗಳಾಗಿರ್ಬೋದು, ಒಳ್ಳೆಯ ವ್ಯವಹಾರ ಇರ್ಬೋದು, ವಿಜ್ಞಾನಿಗಳಿರ್ಬೋದು, ಡಾಕ್ಟರ್ಸ್ ಇರ್ಬೋದು. ಹಾಗೆ ಈ ಒಂದು ಶಿಕ್ಷಣ ಸಂಸ್ಥೆ ಅನೇಕ ವಿದ್ಯಾರ್ಥಿಗಳಿಗೆ, ಜನರಿಗೆ ಒಂದು ಬದುಕಿಗೆ ಬೆಳಕನ್ನು ಕೊಟ್ಟಂಥ ಸಂಸ್ಥೆ, ಮತ್ತು ಈ ಊರಿಗೆ ಕೂಡ ಒಂದು ಹೆಸರನ್ನು ಕೊಟ್ಟಂಥ ಸಂಸ್ಥೆ. ಅದು ಶತಮಾನೋತ್ಸವ ಆಚರಿಸುವಂಥದ್ದು ಬಹುಶಃ ಈ ಊರಿನ ಜನರಿಗೆ ಮಾತ್ರ ಅಲ್ಲ, ಈ ಶಾಲೆಯಲ್ಲಿ ಕಲಿತ ಎಲ್ಲ ಹಿರಿಯ ವಿದ್ಯಾರ್ಥಿಗಳ ದೊಡ್ಡ ಸಂಭ್ರಮದ ವಿಚಾರ ಆಗಿದೆ. ಹಾಗೆ
ಸೊ ಇನ್ನು ಕೆಲವೇ ದಿನ ಬಾಕಿ ಇರೋದು ಈ ಒಂದು ಆಚರಣೆಗೆ. ಸೊ ಎಷ್ಟು ಯಾವ ತರ ತಯಾರಿ ಆಗ್ತಾ ಇದೆ ಇಲ್ಲಿ ಇದನ್ನ ನೋಡಿದಾಗ?
ಇದು ಈ ಶತಮಾನೋತ್ಸವದ ಏನು ಸಂಭ್ರಮದ ಆಚರಣೆ ಆರಂಭ ವರ್ಷದುದ್ದಕ್ಕೂ ಆಚರಿಸಿಕೊಂಡು ಬಂದಿದ್ದೇವೆ. ಕಳೆದ ಡಿಸೆಂಬರ್ನಲ್ಲಿ ಇದರ ಒಂದು ಪ್ರಾರಂಭೋತ್ಸವ ಆಗಿದೆ. ಈ ವರ್ಷದುದ್ದಕ್ಕೂ ಪ್ರತಿ ತಿಂಗಳು ಶತಮಾನೋತ್ಸವ ಸಮಿತಿ ಮಾನ್ಯ ಶರತ್ ಕೃಷ್ಣ ಪಡ್ವೆಟ್ನಾಯರವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಮಾನ್ಯ ಅಬೂಬಕ್ಕರ್ ಅವರು ಕಾರ್ಯದರ್ಶಿಯಾಗಿ, ಕೋಶಾಧಿಕಾರಿಯಾಗಿ ಮೋಹನ್ ಶೆಟ್ಟಿಗಾರ್ ಅವರು, ಅದೇ ರೀತಿ ಸಂಚಾಲಕರಾಗಿ ನಮ್ಮ ಸೋಮಶೇಖರ್ ಅವರು, ರಕ್ಷಕ ಶಿಕ್ಷಕ ಸಂಘದ ಪದಾಧಿಕಾರಿಗಳು ಅಬೂಬಕ್ಕರ್ ಅವರು, ಶಾಲೆಯ ಶಿಕ್ಷಕ ವೃಂದವರೆಲ್ಲ ಸೇರಿ ಪ್ರತಿ ತಿಂಗಳು ಬೇರೆ ಬೇರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ. ವಿದ್ಯಾರ್ಥಿಗಳಿಗೆ ಬೇಕಾಗುವಂಥದ್ದನ್ನು, ಸಮಾಜದ ಜನರಿಗೆ ಬೇಕಾಗುವಂಥ ಆರೋಗ್ಯ ಕಾರ್ಯಕ್ರಮ ಇರ್ಬೋದು, ಸಾಮಾಜಿಕ ಕಾರ್ಯಕ್ರಮ ಇರ್ಬೋದು, ಕಾನೂನು ಇರ್ಬೋದು, ಮಾಹಿತಿ ಶಿಬಿರ ಇರ್ಬೋದು, ಈ ರೀತಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ವರ್ಷದುದ್ದಕ್ಕೂ ಆಚರಿಸಿಕೊಂಡು ಬಂದು ಇದನ್ನು ಸ್ಮರಣೀಯವಾಗಿ ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಚರಿಸಿಕೊಂಡು ಬಂದಿದ್ದೇವೆ. ಈಗ ಇದಕ್ಕೆ ಕಿರೀಟಪ್ರಾಯವಾಗಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ದಶಂಬರದ ಹೊತ್ತು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಜರುಗಲಿಕ್ಕಿದೆ. ಇದರ ಬಗ್ಗೆ ಈಗಾಗಲೇ ಮಾನ್ಯ ಅಧ್ಯಕ್ಷರು ಈ ಬಗ್ಗೆ ಮಾಹಿತಿ ನೀಡಿದರು. ಒಟ್ಟು ಹೇಗೆ ಈ ಸಂಸ್ಥೆ ಈ ಒಂದು ಊರಿಗೆ ನಾಡಿಗೆ ಕೊಡುಗೆಯಾಗಿದೆಯಾ ಅದರ ಪ್ರತೀಕವಾಗಿ ಈ ಶತಮಾನೋತ್ಸವ ಕಾರ್ಯಕ್ರಮ ಆಗಬೇಕು ಅನ್ನುವಂಥದ್ದು ಎಲ್ಲ ಆಡಳಿತ ಮಂಡಳಿಯವರಿಗೆ, ಊರಿನವರಿಗೆ, ಹಿರಿಯ ವಿದ್ಯಾರ್ಥಿಗಳಿಗೆ ಇದೊಂದು ಸಂಭ್ರಮದ ಒಂದು ಕಾರ್ಯಕ್ರಮ ಆಗಬೇಕನ್ನುವಂಥ ನಮ್ಮ ಅಭಿಲಾಷೆ.
ಆ, ಶತಮಾನೋತ್ಸವ ಎಲ್ಲರೂ ಹೇಳಿದ್ರು ಯಾವ ತರ ತಯಾರಿ ಆಗಿದೆ, ಯಾವ ತರ ರೂಪುರೇಷೆ ಇರುತ್ತೆ ಅಂತ. ಸೊ ಈ ಸಂದರ್ಭದಲ್ಲಿ ನೀವು ಕೂಡ ಒಂದು ಭಾಗಿಯಾಗಿರುವಂಥದ್ದು, ಇದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ.
ಖಂಡಿತವಾಗಿಯೂ ನಾನು ಕೂಡ ಈ ಶಾಲೆಯ ಒಂದು ಹಳೆಯ ವಿದ್ಯಾರ್ಥಿ. ಸೊ ಈ ಒಂದು ಸಂದರ್ಭದಲ್ಲಿ ನೂರನೇ ವರ್ಷ ಈ ಒಂದು ಶಾಲೆ ಸಂಭ್ರಮಿಸುವಂಥ ಸಂದರ್ಭದಲ್ಲಿ ನನಗೂ ಕೂಡ ಒಂದು ಈ ಶಾಲೆಯಲ್ಲಿ ಶತಮಾನೋತ್ಸವ ಸಮಿತಿಯ ಕಾರ್ಯದರ್ಶಿಯ ನೆಲೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ನನಗೆ ಕೂಡ ಸಂತೋಷವಾಗ್ತಾ ಇದೆ. ಸೊ ನಾವೊಂದು ಈ ಒಂದು ಹಬ್ಬದ ಸಡಗರದಲ್ಲಿ ಇದ್ದೇವೆ. ನಾವೆಲ್ಲರೂ ಬಹಳಷ್ಟು ವಿದ್ಯಾರ್ಥಿಗಳು, ನನ್ನ ತಮ್ಮನೂ ಕೂಡ ಈಗ ಒಬ್ಬ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ. ಅವನು ಕೂಡ ಈ ಒಂದು ಸಂಸ್ಥೆಯ ಹಳೆ ವಿದ್ಯಾರ್ಥಿ ಎಂದು ಹೇಳಲು ಕೂಡ ನನಗೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ಸೊ ಅದಕ್ಕಾಗಿ ಈ ಒಂದು ಸಂ ಶತಮಾನೋತ್ಸವ ಸಂಭ್ರಮ ಅಂತ ಹೇಳಿದ್ರೆ ನಮಗೆ ಒಂದು ನಮ್ಮೂರ ಶಾಲೆಯಲ್ಲಿ ಆಗುವಂಥ ಒಂದು ಹಬ್ಬದ ಸಡಗರ. ಸೊ ಕಳೆದ ಒಂದು ವರ್ಷಗಳಲ್ಲಿ ಹಲವಾರು ಸರಣಿ ಕಾರ್ಯಕ್ರಮಗಳು ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಬಹಳಷ್ಟು ಸಾಮಾಜಿಕ ಕಳಕಳಿಯುಳ್ಳಂತಹ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಸೊ ಅದಕ್ಕೆ ಒಂದು ಪೂರಕವಾಗಿ ನಾಡಿದ್ದು ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿಗೆ ಸಮಾರೋಪ ಸಮಾರಂಭಗಳು ವಿವಿಧ ಕ್ಷೇತ್ರದ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಸೊ ಅದಕ್ಕಾಗಿ ನಾವೆಲ್ಲರೂ ಬಹಳ ಸಂತೋಷದಿಂದ ಕಾಯ್ತಾ ಇದ್ದೇವೆ.
ಕೋಶಾಧಿಕಾರಿಗಿರುವಂತಹ ಮೋಹನ್ ಶೆಟ್ಟಿ ಸರ್, ಹೇಗಿದೆ ಎಲ್ಲ ಲೆಕ್ಕಾಚಾರದ ಎಲ್ಲ ನೀವು ನೋಡ್ಕೋತಿರುವಂತ ಅವರು ಯಾವ ಯಾವ ರೀತಿಯಾಗಿ ಕಾರ್ಯಕ್ರಮ ಆಗುತ್ತೆ ಅಂತ.
ಇಲ್ಲಿ ಲೆಕ್ಕಾಚಾರದ ವಿಷಯ ಏನು ಹೇಳಲಿಕ್ಕೇನಿಲ್ಲ, ಅದೆಲ್ಲ ಎಲ್ಲ ನಮ್ಮ ಸಂಸ್ಥೆಯಲ್ಲೇ ನಡೆಸ್ತಾ ಉಂಟು. ಮತ್ತು ನಾವು ಸಮಿತಿಯವರು ಸಹ ಮಾಡ್ತಾ ಇದ್ದೇವೆ. ನಾನು ಮುಖ್ಯವಾಗಿ ನಾನು ಇಲ್ಲಿ ಏನು ಏನು ಹೇಳಲಿಕ್ಕೆ ಇಚ್ಛೆ ಇಚ್ಛೆ ಪಡ್ತೇನೆ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಇಪ್ಪತ್ತೈದರ ಮೊದಲು ಈ ಶಾಲೆ ಪಡ್ಡೊಟ್ಟು ಮನೆತನದಲ್ಲಿ ಅಲ್ಲಿ ನಡೀತಿತ್ತು. ಆ ನಂತರ ಅವರು ಅಲ್ಲಿ ಅವರ ಸುತ್ತಮುತ್ತ ಅವ್ರಿಗೆ ಬೇಕಾದಷ್ಟು ಜಾಗ ಇತ್ತು, ಅವರಿಗೆ ಅಲ್ಲಿ ಶಾ ಶಾಲೆ ಮಾಡಬೇಕಿತ್ತು, ಅವರ ಮಕ್ಕಳಿಗೆ ಅನುಕೂಲ ಆಗುವಾಗೆ. ಆದರೆ ಅವರು ujire ಎರಡು ಪೇಟೆಗಳ, ಹಳೆ ಪೇಟೆ ಮತ್ತು ಹೊಸ ಪೇಟೆಗಳ ಮಧ್ಯ ಇಲ್ಲಿ ಮಾಡಿದ ಉದ್ದೇಶ ಅಂದರೆ ಅವರ ದೂರದರ್ಶಿತ್ವ, ದೂರದೃಷ್ಟಿ, ಜನರ ಹಿತದೃಷ್ಟಿಯಿಂದ ಮುಂದಿನ ಜನಾಂಗಕ್ಕೆ ಒಂದೊಂದು ಒಳ್ಳೆಯ ಪ್ರಯೋಜನ ಆಗಲಿ ಅಂತೇಳಿ ಪರಮ ಪೂಜ್ಯ ಕೀರ್ತಿ ಕೀರ್ತಿ ಶೇಷ ಇವರು ಕೃಷ್ಣ ಭರಟ್ನವರನ್ನು ನಾನು ಈ ಸಂದರ್ಭ ಸ್ಮರಿಸ್ತಾ ಇದ್ದೇನೆ.
ಓಕೆ, ಸೊ ಆಮೇಲೆ ಹಂತ ಹಂತ ನೀವು ಕೂಡ ಹಿರಿಯರಾಗಿ ಹಂತ ಹಂತವಾಗಿ ಬೆಳೆದು ಬಂತು ಈ ಶಾಲೆ.
ಹ್ಞೂ
ಜನಾರ್ದನ ಶಾಲೆಯಿಂದ ಇದೀಗ dharmasthala ಅನುದಾನಿತ ಶಾಲೆಯಾಗಿ ಬದಲಾವಣೆ ಆಗಿರುವಂಥದ್ದು. ಸೊ ಆದ್ರೆ ಆ ಒಂದು ವರ್ಚಸ್ಸು ಈಗಲೂ ಕೂಡ ಅದೇ ತರ ಇರುವಂತದ್ದು. ಇದ್ರ ಬಗ್ಗೆ
ಅದೇ ನಾನು ಇಲ್ಲಿ ಶಾಲೆಗೆ ಹೋಗ್ತಾ ಇರುವಾಗ ಇದು ಜನಾರ್ದನ ಬುನಾದಿ ಶಾಲೆ ಆಗಿತ್ತು. ಆಮೇಲೆ ಹಂತ ಹಂತದಲ್ಲಿ ಬೆಳೆದು ಅದು ಅಂದರೆ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಇದರಲ್ಲಿ ಈ ಒಂದು ಗುಣಮಟ್ಟದ ಶಿಕ್ಷಣ ಕೊಡಬೇಕಂತೇಳಿ ಇಲ್ಲೆಲ್ಲ ವ್ಯವಸ್ಥೆಯನ್ನು ಗ್ರೌಂಡ್, ಆಗ ಗ್ರೌಂಡ್ ಇರಲಿಲ್ಲ, ಆಮೇಲೆ ಗ್ರೌಂಡ್ ಮಾಡಿದರು, ಬಾತ್ರೂಮ್ ಲ್ಯಾಟ್ರಿನ್ಗಳೆಲ್ಲ ಮಾಡಿದರು, ಎಲ್ಲ ಬಿಲ್ಡಿಂಗ್ಗಳನ್ನು ಹೊಸ ಹೊಸ ಕಟ್ಟಡಗಳನ್ನು ಮಾಡಿ ನಮಗೆ ಒಳ್ಳೆಯ ಒಂದು ಪ್ರಯೋಜನವಾಗಿ ಮಾಡಿದ್ದಾರೆ ಅವರು.
ಈ ಶಾಲೆಯ ಹಿರಿಯ ಶಿಕ್ಷಕರು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಕೆಲಸ ಮಾಡ್ತಿರುವಂತವರು ಸೋಮಶೇಖರ್ ಶೆಟ್ಟಿ ಸರ್, ನಮಸ್ತೆ. ಇದೀಗ ಶತಮಾನೋತ್ಸವ ಹೇಗನಿಸ್ತಾ ಇದೆ?
ನಮಸ್ತೆ. ಬಹಳ ಸಂತೋಷ ಮತ್ತು ಸಂಭ್ರಮದಲ್ಲಿದ್ದೇವೆ. ಶ್ರೀ dharmasthala ಮಂಜುನಾಥೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ನೂರು ವರ್ಷದ ಆಚರಣೆಯಲ್ಲಿ. ಈ ಶಾಲೆ ಮೊದಲು ಜನಾರ್ದನ ಸ್ವಾಮಿ ಹೆಸರಿನಲ್ಲಿತ್ತು. ಆ ಬಳಿಕ ಶ್ರೀ dharmasthala ಶಿಕ್ಷಣ ಸಂಸ್ಥೆಗೆ ಒಳಪಟ್ಟ ಬಳಿಕ ಈ ಶಾಲೆ ಈಗ ನೂರನೇ ವರ್ಷ ಆಚರಣೆ ಮಾಡ್ತಿರೋದು ನಮಗೆಲ್ಲ ಸಂತೋಷ ತಂದಿದೆ. ಬಹಳ ಹಿಂದೆ ಗ್ರಾಮೀಣ ಪ್ರದೇಶವಾಗಿದ್ದಂಥ ujire ಯಲ್ಲಿ ಶ್ರೀಕೃಷ್ಣ ಪಡ್ವಟ್ನಾಯರು ಬಹಳ ದೂರದೃಷ್ಟಿಯಿಂದ ಸ್ಥಾಪಿಸಿದ ಈ ಶಾಲೆ ಬಹುಶಃ ಅವರ ಉದ್ದೇಶ ಈಡೇರಿತು ಅಂತ ನನಗೆ ಅನ್ನಿಸ್ತದೆ. ಈ ಶಾಲೆಯಲ್ಲಿ ಐವತ್ತನೇ ವರ್ಷ, ಎಪ್ಪತ್ತೈದನೇ ವರ್ಷ ಮತ್ತು ಈಗ ಶತಮಾನೋತ್ಸವ ಮೂರೂ ಕಾರ್ಯಕ್ರಮಗಳು ಊರಿನವರ ಪಡ್ವಟ್ನಾಯ ಮನೆತನ, ಬಹಳ ಮುಖ್ಯವಾದ ಶ್ರೀ ಕ್ಷೇತ್ರ dharmasthala ದ ಪೂಜ್ಯ ಹೆಗ್ಗಡೆಯವರು ಮತ್ತು ಅವರ ಕುಟುಂಬದವರ ಒಂದು ಮಾರ್ಗದರ್ಶನ, ನೇತೃತ್ವದಲ್ಲಿ, ಸಹಾಯದಲ್ಲಿ, ಸಹಕಾರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿದೆ. ಈ ವರ್ಷ ಅಂತೂ ಈ ಕಾರ್ಯಕ್ರಮ ಒಂದು ನಾಡಿಗೆ ಮಾದರಿಯಾಗುವ ರೀತಿಯಲ್ಲಿ ಆಗ್ತಾ ಇದೆ. ಕಾರಣ ಏನು ಅಂದರೆ, ಶತಮಾನೋತ್ಸವ ಸಮಿತಿ ಕಳೆದ ಹತ್ತು ತಿಂಗಳಿನಲ್ಲಿಯೂ ಪ್ರತಿ ತಿಂಗಳು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಅನುಕೂಲವಾಗುವ, ಪ್ರಯೋಜನವಾಗುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ ಮತ್ತು ಯಶಸ್ವಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಇದೀಗ ಶತಮಾನೋತ್ಸವ ಆಚರಣೆ ಇದೇ ಬರುವ ಡಿಸೆಂಬರ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಜರುಗಲಿಕ್ಕಿದೆ. ಈಗಾಗಲೇ ಆಡಳಿತ ಮಂಡಳಿಯ ವತಿಯಿಂದ ಸುಮಾರು ಎಂಬತ್ತು ಲಕ್ಷದಷ್ಟು ಖರ್ಚು ಮಾಡಿ ಶಾಲೆಯ ನವೀಕರಣ, ಅನೇಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಮತ್ತು ನಮ್ಮ ಶತಮಾನ ಸಮಿತಿಯ ವತಿಯಿಂದ ಈಗಾಗಲೇ ಅಲ್ಲಿ ನೂತನವಾದ ಒಂದು ಗ್ರಂಥಾಲಯ ರಚನೆ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಅಂದರೆ, ಈ ಶಾಲೆಗೆ ಬಹಳ ಹಿಂದಿನಿಂದಲೂ ದೂರದ charmadi ಯಿಂದ, ಬೆಳಾಲಿನಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಕಾರಣ ಏನು ಅಂದರೆ, ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಎಲ್ಲ ಶಿಕ್ಷಕರು ಅತ್ಯಂತ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ರು. ಕೇವಲ ಪಠ್ಯಕ್ಕೆ ಸೀಮಿತವಾಗಿರದೆ ವಿದ್ಯಾರ್ಥಿಗಳ ಸರ್ವತೋಮುಖ ವ್ಯಕ್ತಿತ್ವಕ್ಕೆ ಪೂರಕವಾದ ಶಿಕ್ಷಣ ನಿರಂತರ ದೊರೆತಿತ್ತು. ಅದು ಈಗಲೂ ಅದೇ ರೀತಿ ಮುಂದುವರಿತಾ ಇದೆ. ವಿದ್ಯಾರ್ಥಿಗಳಿಗೆ ಭಾಷಣ ಇರ್ಬೋದು, ಪ್ರಬಂಧ ಇರ್ಬೋದು, ಚಿತ್ರಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ಆಟೋಟ ಸ್ಪರ್ಧೆಗಳಿರ್ಬೋದು, ಎಲ್ಲವನ್ನು ಎಲ್ಲ ಅಧ್ಯಾಪಕರು ಪ್ರತಿಯೊಬ್ಬ ವಿದ್ಯಾರ್ಥಿಯ ಮೇಲೆ ಗಮನ ಇಟ್ಟು ಪ್ರತಿಯೊಬ್ಬ ವಿದ್ಯಾರ್ಥಿಯು ನಮ್ಮ ದೇಶದ ಸಂಪತ್ತಾಗಬೇಕು ಎಂಬ ದೃಷ್ಟಿಯಿಂದ ಎಲ್ಲ ರೀತಿಯ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾದ ಕಾರ್ಯಕ್ರಮ ಮಾಡ್ತಾಯಿದ್ರು. ಒಂದು ಸಂದರ್ಭದಲ್ಲಿ ಪ್ರತಿಭಾ ಕಾರಂಜಿ ಸ್ಪರ್ಧೆ ಇರುವಾಗ ಜನಾರ್ದನ ಶಾಲೆ S T M higher primary school ಅಂದರೆ ಬೇರೆ ಶಾಲೆಯವರು ಯೋಚನೆ ಮಾಡ್ತಿದ್ರು. ಯಾಕೆಂದರೆ ಅಂತಹ ಪರ್ಫಾರ್ಮೆನ್ಸ್, ಅಂಥ ಆ ರೀತಿಯ ಒಂದು ಕಾರ್ಯಕ್ರಮವನ್ನು ನಮ್ಮ ಮಕ್ಕಳು ಕೊಡ್ತಾಯಿದ್ರು. ಅದಕ್ಕೆ ನಿರಂತರವಾಗಿ ನಮ್ಮ ಶಾಲೆ ಅಧ್ಯಾಪಕ ಅಧ್ಯಾಪಕರು ಪ್ರಯತ್ನ ಪಡ್ತಾಯಿದ್ರು. ಈ ಶಾಲೆಯಲ್ಲಿ ಈಗಲೂ ಅಷ್ಟೇ, ಹಿಂದೆಯೂ ಅಷ್ಟೇ ಅನೇಕ ನಮ್ಮ ನಾಡಿನ, ನಮ್ಮ ರಾಜ್ಯದ ಪ್ರಸಿದ್ಧ ಅಧ್ಯಾಪಕ ವರ್ಗ ಹೇಳ್ಬೋದು, ಬಹಳ ಸಾಧನೆ ಮಾಡಿದವರು ಬೇರೆ ಬೇರೆ ಕ್ಷೇತ್ರದಲ್ಲಿ. ಅದು ಭಾಷಣ ಇರ್ಬೋದು, ಸ್ಕೌಟ್ ಗೈಡ್ಸ್, ಕ್ರೀಡೆ ಎಲ್ಲದರಲ್ಲಿಯೂ ಸಾಧನೆ ಮಾಡಿದ ಶಿಕ್ಷಕರು ಈ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಿದ್ರು. ಅದೇ ಪರಂಪರೆ ಈಗಲೂ ಮುಂದುವರಿತಾ ಉಂಟು. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಬೇಕು ನಾನು. ಕನ್ನಡ ಮಾಧ್ಯಮ ಶಾಲೆ ಆದರೂ ಎಸ್ ಟಿ ಎಂ ಶಿಕ್ಷಣ ಕನ್ನಡ ಮಾಧ್ಯಮ ಪ್ರೈಮರಿ ಶಾಲೆಗಳಲ್ಲಿ ನಮ್ಮ ಆಡಳಿತ ಮಂಡಳಿ ಮಂಡಳಿಯ ಅಧ್ಯಕ್ಷರು ಪರಮ ಪೂಜ್ಯ ಹೆಗ್ಗಡೆಯವರು, ಕಾರ್ಯದರ್ಶಿಗಳ ಪೂಜ್ಯ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಮತ್ತು ಡಾಕ್ಟರ್ ಎಸ್ ಸತೀಶ್ ಚಂದ್ರ ಮಾರ್ಗದರ್ಶನದಲ್ಲಿ ಇಲ್ಲಿಯೂ ಈಗ ಆಂಗ್ಲ ಮಾಧ್ಯಮ ಬೋಧನೆ ಆಗ್ತಾ ಉಂಟು. ಹೇಗೆ ಆಗ್ತಾ ಉಂಟು ಅಂದರೆ, ಈ ದಿನ ಕನ್ನಡದಲ್ಲಿ ಮಾಡಿದ ಪಾಠ ಮರುದಿನ ಅದೇ ಪಾಠವನ್ನು ಇಂಗ್ಲೀಷ್ನಲ್ಲಿ ಬೋಧನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಹೆಚ್ಚುವರಿ ಶುಲ್ಕ ಇಲ್ಲದೆ ಎಸ್ ಟಿ ಎಂ ಶಿಕ್ಷಣ ಸಂಸ್ಥೆಗಳ ಕನ್ನಡ ಮಾಧ್ಯಮ ಪ್ರೈಮರಿ ಶಾಲೆ ಮಕ್ಕಳಿಗೆ ಕನ್ನಡ ಮತ್ತು ಆಂಗ್ಲ ಭಾಷೆ ಎರಡರಲ್ಲಿಯೂ ಪ್ರಭುತ್ವ ಸಾಧಿಸುವಂಥ ಶಿಕ್ಷಣ ನೀಡ್ತಾ ಇದ್ದಾರೆ. ಇದು ಎಸ್ ಟಿ ಎಂ ಶಿಕ್ಷಣ ಸಂಸ್ಥೆ ಹೆಗ್ಗಳಿಕೆ.
ಇನ್ನು ಈ ಶಾಲೆಯ ಪ್ರಾಂಶುಪಾಲರಾಗಿರುವಂತಹ ಬಾಲಕೃಷ್ಣ ನಾಯ್ಕ ಇದ್ದಾರೆ. ಸರ್ ನಮಸ್ತೆ. ಈಗ ಈ ಶಾಲೆಯಲ್ಲಿ ಎಷ್ಟು ಜನ ಶಿಕ್ಷಕರಿದ್ದಾರೆ, ಎಷ್ಟು ಜನ ಮಕ್ಕಳಿದ್ದಾರೆ, ಯಾವ ಯಾವ ತರ ಇಲ್ಲಿ ಎಜುಕೇಶನ್ ಸಿಸ್ಟಮ್ ಇದೆ ಅಂತ?
ಇಲ್ಲಿ ಒಂದು ಹದಿನೈದು ಜನ ನಾವು ಶಿಕ್ಷಕ ವೃಂದದವರಿದ್ದೇವೆ. ಆಮೇಲೆ ಅಡುಗೆಯವರು ನಾಲ್ಕೈದು ಜನ ಇದ್ದಾರೆ. ಮಕ್ಕಳ ಸಂಖ್ಯೆ ಮುನ್ನೂರ ಎಪ್ಪತ್ತಾರು ಇದೆ ಈಗ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಸ್ವಲ್ಪ ಕಡಿಮೆ ಆಗಿದೆ. ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳ ಪ್ರಭಾವ ಇರ್ಬೋದು. ಹೀಗೆ ಪ್ರತಿ ವರ್ಷವೂ ನಾನ್ನೂರಕ್ಕಿಂತ ಮೇಲೇ ಇರ್ತಿತ್ತು, ಈ ವರ್ಷ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು
ಓಕೆ, ಈಗ ಈ ನಿಮ್ಮ ನೀವು ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಈ ಜಾಯ್ನ್ ಆಗಿ?
ನಾನು ನಾನು ಬಂದು ಏಳೆಂಟು ವರ್ಷ ಆಯಿತು.
ಓಕೆ, ಇದೀಗ ನಿಮ್ಮ ಅವಧಿಯಲ್ಲಿ ಶತಮಾನೋತ್ಸವದ ಸಂಭ್ರಮ ಆಚರಣೆ ಆಗ್ತದೆ, ಯಾವ ಎಷ್ಟು ಖುಷಿ ಆಗ್ತದೆ?
ನಾನು ಒಂದು ಇದು ಮರೆಯಲಾಗದ ಒಂದು ಸಂದರ್ಭ ನನ್ನ ಜೀವನದಲ್ಲಿ. ನಾನು ಇನ್ನೇನು ಒಂದು ಈ ವರ್ಷವೇ ರಿಟೈರ್ ಆಗುವವನು. ಈ ಸಂದರ್ಭದಲ್ಲಿ ಶತಮಾನೋತ್ಸವ ಆಚರಿಸ್ತಾ ಇದ್ದೇವೆ ಅಂದರೆ ತುಂಬ ಸಂತೋಷದಾಯಕ. ಹಾಗೆ ತುಂಬ ಎಲ್ಲ ಇವರೆಲ್ಲರನ್ನು ಸೇರಿಸಿಕೊಂಡು ಇವರ ಮಾರ್ಗದರ್ಶನ ಮೂಲಕ ನಾವು ಮಾಡ್ತಾ ಇದ್ದೇವೆ.
Okay sir, thank you.
ಹ್ಞೂ.
ಇದೆಲ್ಲವೂ ಕೂಡ ನಾಡಿದ್ದು ನಡೆಯುವಂತಹ ಈ ಶತಮಾನೋತ್ಸವ ಸಂಭ್ರಮದ ಕುರಿತ ಮಾಹಿತಿ. ವನಿಷ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire, Belthangady.